ಪ್ರಧಾನಮಂತ್ರಿ.
ಇವತ್ತು ಗದಗ್ನಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದ ಉದ್ಘಾಟನೆಯನ್ನು ಮಾಡಿದ್ದೇವೆ. ಎಲ್ಲ ನಮ್ಮ ಆತ್ಮೀಯರೇ ಇದನ್ನು ಪ್ರಾರಂಭ ಮಾಡೋದು ಭಾಳ ಸಂತೋಷ ಆಗಿದೆ. ಪ್ರಧಾನಮಂತ್ರಿಗಳ ದೂರದೃಷ್ಟಿ ಕಡ ಬಡವರಿಗೂ ಕೂಡ ಔಷಧಿ ಅತ್ಯಂತ ಅಗ್ಗದ ದರದಲ್ಲಿ ಸಿಗಬೇಕು, ನಿಲುಕುವ ದರದಲ್ಲಿ ಸಿಗಬೇಕು ಅಂಥೇಳಿ ಕಳೆದ 2017ರಿಂದ ಜನೌಷಧಿ ಕೇಂದ್ರವನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲಿ 1,000ಕ್ಕಿಂತ ಹೆಚ್ಚು ಜನೌಷಧಿ ಕೇಂದ್ರಗಳು ಈಗಾಗಲೇ ಇದ್ದಾವೆ. ಈಗ ತಾನೇ ಒಂದು ಉದಾಹರಣೆಯನ್ನು ಹೇಳಿದರು, BP ಮಾತ್ರೆ ಹೊರಗಡೆ 50 ರೂಪಾಯಿ ಇದ್ದಿದ್ದು ಇಲ್ಲಿ 10 ರೂಪಾಯಿಗೆ ಮಾತ್ರ ಸಿಗ್ತಾ ಇದೆ ಅಂತ. ಹೀಗೆ ಬಡವರಿಗೆ ಸಾಕಷ್ಟು ಆರ್ಥಿಕ ತೊಂದರೆ ಇರ್ತದೆ. ಅದರಲ್ಲಿ ಅವರಿಗೆ ಏನಾದರೂ ಆರೋಗ್ಯ ತೊಂದರೆ ಆದರೆ ಔಷಧಿಯ ಭಾರ ಆಗಬಾರ್ದು ಅನ್ನುವಂಥ ಕಳಕಳಿಯಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇದನ್ನು ಮಾಡಿರುವಂಥದ್ದು ನಿಜವಾದಂಥ ಬಡವರಿಗೆ ಸೇವೆ ಆಗ್ತಾ ಇದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಬಡವರಿಗಾಗಿ ಮನೆ, ಅನ್ನ, ನೀರು, ಗ್ಯಾಸು ಎಲ್ಲವನ್ನೂ ಕೊಡುತ್ತಾ ಆರೋಗ್ಯದ ಭಾಗ್ಯವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಆಯುಷ್ಮಾನ್ ಭಾರತ ಮತ್ತು ಜನೌಷಧಿ ಕೇಂದ್ರ ಮುಖಾಂತರ ಬಡವರ ಆರೋಗ್ಯಕ್ಕೆ ಕೂಡ ಅವರು ಕಾಳಜಿ ಮಾಡಿದ್ದಾರೆ. ಇದು ನಿಜವಾಗಲೂ ಕೂಡ ಬಡವರ ಬಂಧು ನರೇಂದ್ರ ಮೋದಿಯವರ ಬಡವರಿಗಾಗಿರುವಂಥ ಒಂದು ವ್ಯವಸ್ಥೆ. ಇವತ್ತು ನಮಗೆಲ್ಲರಿಗೂ ಕೂಡ ಇದನ್ನು ಉದ್ಘಾಟನೆ ಮಾಡಲು ಭಾಳ ಹರ್ಷ ಆಗಿದೆ.